ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇವತ್ತು ಕನ್ನಡ ಚಿತ್ರರಂಗದ ಒಬ್ಬ ಮರೆಯಬಾರದ ಹಿರಿಯ ನಿರ್ದೇಶಕರು ಇವತ್ತು ನಮ್ಮೊಂದಿಗಿಲ್ಲ. ಅವರ ಗೌರವಾರ್ಥ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀನಿ. ಮೂಲತಃ ತೆಲುಗು ಮಾತೃಭಾಷೆಯವರಾದರೂ ಸಹ ಕನ್ನಡದಲ್ಲೇ ಅತಿದೊಡ್ಡ ಎತ್ತರಕ್ಕೆ ಏರಿದ ಒಬ್ಬ ನಿರ್ದೇಶಕರು ವಿಜಯ್ ರೆಡ್ಡಿಯವರು. ಮುಂದೆ ವಿಜಯ್ ಅಂತಲೇ ಹೆಸರುವಾಸಿಯಾದವರು. ವಿಜಯ್ ರೆಡ್ಡಿಯವರು ಹುಟ್ಟಿದ್ದು ಜುಲೈ ತಿಂಗಳ 15ನೇ ತಾರೀಕು 1936ನೇ ಇಸ್ವಿ. ಅವರು ಹುಟ್ಟಿದ್ದು ಗೋದಾವರಿ ಜಿಲ್ಲೆಯ ತಾಡೇಪಲ್ಲಿ ಗುಡೆಂ ಎನ್ನುವ ಒಂದು ಹಳ್ಳಿಯಲ್ಲಿ. ಮುಂದೆ ಅವರು ಬೆಳಕಿಗೆ ಬಂದಿದ್ದು, ಹೆಚ್ಚು ಕೆಲಸವನ್ನು ಮಾಡಿದ್ದು ಕನ್ನಡದಲ್ಲಿ. ನೋಡಿ, ನಾನು ಮರೆಯಬಾರದ ನಿರ್ದೇಶಕರು ಅಂತ ಯಾಕೆ ಹೇಳಿದೆ ಅಂದರೆ, 2020ರಲ್ಲಿ ಅವರು ನಮ್ಮನ್ನು ಅಗಲಿದಾಗ ಅದೊಂದು ದೊಡ್ಡ ಸುದ್ದಿ ಆಗಲೇ ಇಲ್ಲ. ಆದರೆ ವಿಜಯ್ ರೆಡ್ಡಿಯವರ ಒಂದು ಸಿನಿಮಾ ಯಾನವನ್ನು ನಾವು ನೋಡಿದಾಗ ಎಂಥೆಂಥ ಚಿತ್ರಗಳನ್ನು ಅವರು ನಮಗೆ ಕೊಟ್ಟಿದ್ದಾರೆ. ಗಂಧದ ಗುಡಿಯನ್ನು ನಮಗೆ ತೋರಿಸಿದವರು ವಿಜಯ್ ಅವರು. ಮಯೂರ ವರ್ಮನ ಆ ಪರಾಕ್ರಮವನ್ನು ನಮ್ಮ ಕಣ್ಣ ಮುಂದೆ ಕಡದು ನಿಲ್ಲಿಸಿದವರು ಇದೇ ವಿಜಯ್ ರೆಡ್ಡಿಯವರು. ಶ್ರೀನಿವಾಸ ಕಲ್ಯಾಣ, ಬಡವರ ಬಂಧು, ಸನಾದಿ ಅಪ್ಪಣ್ಣ, ಭಕ್ತ ಪ್ರಹ್ಲಾದ, ಒಂದ ಎರಡ ಅವರು ಮಾಡಿರುವಂಥ ಅದ್ಭುತವಾದ ಚಿತ್ರಗಳ ಒಂದು ದೊಡ್ಡ ಪಟ್ಟಿಯೇ ಇದೆ. ವಿಜಯ್ ರೆಡ್ಡಿಯವರು ತೆಲುಗು ಮಾತೃಭಾಷಿಕರಾದರೂ ಸಹ ಕನ್ನಡದಲ್ಲಿ ಅಷ್ಟೊಂದು ಹೆಚ್ಚು ಕೆಲಸವನ್ನು ಮಾಡೋದಕ್ಕೆ ಹೇಗೆ ಸಾಧ್ಯವಾಯಿತು ಅಂತ ನೋಡಿದಾಗ ಅವರ ಗುರುಗಳು ನಮಗೆ ನೆನಪಾಗ್ತಾರೆ. ಇವರು ಬಿ vijayareddy, ಅವರು ಬಿ ವಿಠಲಾಚಾರ್ಯ, ಇಬ್ಬರೂ ಬಿ ವಿಗಳೇ. ಬಿ ವಿಠಲಾಚಾರ್ಯ ಅವರು ಆರಂಭದಲ್ಲಿ ಕನ್ನಡದಲ್ಲಿ ಕೆಲಸ ಮಾಡಿ ಮುಂದೆ ತೆಲುಗಿಗೆ ಹೋಗಿ ದೊಡ್ಡ ಹೆಸರನ್ನು ಮಾಡ್ತಾರೆ. ಆ ವಿಠಲಾಚಾರ್ಯ ಅವರ ಕೈ ಕೆಳಗೆ vijayareddy ಅವರು ಮನೆ ತುಂಬಿದ ಹೆಣ್ಣು ಚಿತ್ರದ ಸಹಾಯಕರಾಗಿ ಕೆಲಸವನ್ನು ಮಾಡ್ತಾರೆ. ಮುಂದೆ ಕನ್ನಡದಲ್ಲೇ ಅವರು ದೊಡ್ಡ ಹೆಸರನ್ನು ಮಾಡ್ತಾರೆ. 1970ರಲ್ಲಿ ಮೊದಲು vijayareddy ಅವರು ನಿರ್ದೇಶನ ಮಾಡಿದ್ದು ರಂಗಮಹಲ್ ರಹಸ್ಯ ಚಿತ್ರ. ಕನ್ನಡದಲ್ಲಿ ಇವತ್ತಿಗೂ ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಮರ್ಡರ್ ಮಿಸ್ಟ್ರಿ ಚಿತ್ರ ಅಂತ ಬಂದಾಗ ಮೊದಲು ನೆನಪಾಗೋದೇ ರಂಗಮಹಲ್ ರಹಸ್ಯ ಚಿತ್ರ. ಶ್ರೀನಾಥ್, ಭಾರತಿ, ನರಸಿಂಹರಾಜು, ಉದಯ್ ಕುಮಾರ್, ನಾಗಪ್ಪ ಹೀಗೆ ಅವತ್ತಿನ ಅನೇಕ ಖ್ಯಾತ ತಾರೆಯರನ್ನು ಇಟ್ಕೊಂಡು ಹೊಸ ನಿರ್ದೇಶಕರಾದ vijayareddy ಅವರು ಒಂದು ತುಂಬ ಕುತೂಹಲಕಾರಿಯಾದ ಕಥೆಯನ್ನು ನಮಗೆ ಹೇಳ್ತಾರೆ. ಅದು ರಂಗಮಹಲ್ ರಹಸ್ಯ. ಆ ಚಿತ್ರ ಎಷ್ಟು ಯಶಸ್ವಿಯಾಗುತ್ತೆ ಅಂದರೆ ಮುಂದೆ ಅದನ್ನು ಪರ್ದೆಕೆ ಪೀಛೆ ಎನ್ನುವ ಹೆಸರಿನಲ್ಲಿ ಹಿಂದಿಯಲ್ಲಿ ರೀಮೇಕ್ ಮಾಡ್ತಾರೆ. ಆದರೆ ಹಿಂದಿಯಲ್ಲಿ ಅದನ್ನು ಕೆ ಶಂಕರ್ ಅವರು ನಿರ್ದೇಶನ ಮಾಡ್ತಾರೆ.
ಕನ್ನಡದಲ್ಲಿ ಆ ಚಿತ್ರ ಒಂದು ಅನಿರೀಕ್ಷಿತವಾದ ಯಶಸ್ಸನ್ನು ಗಳಿಸಿದಂಥ ಚಿತ್ರ. ಶಿವಾಜಿ ಹಾಗೂ ಕೆಂಪೇಗೌಡ ಚಿತ್ರಮಂದಿರಗಳಲ್ಲಿ 50 ದಿನಗಳನ್ನು ಪೂರೈಸಿದಂಥ ಒಂದು ಚಿತ್ರ. ಹೆಸರೇ ಹೇಳೋ ಹಾಗೆ ರಂಗಮಹಲ್ ಎನ್ನುವ ಒಂದು ಬಂಗಲೆಯಲ್ಲಿ ಒಂದಿಷ್ಟು ಜನ ಬಂದು ಸೇರ್ತಾರೆ. ಅಲ್ಲಿ ಒಂದಾದ ಮೇಲೆ ಒಂದರಂತೆ ಕೊಲೆಗಳಾಗ್ತಾ ಹೋಗುತ್ತೆ. ಯಾರ್ಯಾರ ಮೇಲೋ ಅನುಮಾನ ಬರುತ್ತೆ. ಅಲ್ಲಿ ಹಾಸ್ಯ ಕಲಾವಿದರಾದ ನರಸಿಂಹರಾಜು ಅವರಿಗೆ ಒಂದು ವಿಶಿಷ್ಟವಾದ ಪಾತ್ರವನ್ನು ಕೊಟ್ಟಿದ್ದಾರೆ. ಆದರೆ ಎಲ್ಲರನ್ನೂ ಬೆರಗುಗೊಳಿಸೋದು ಕೊನೆಯಲ್ಲಿ ನಮಗೆ ಹನುಮಂತಾಚಾರ್ ಅವರು ಆ ಎಲ್ಲ ಕೊಲೆಗಳ ಹಿಂದೆ ಇದ್ದಾರೆ ಅನ್ನುವಂಥ ಒಂದು ರಹಸ್ಯ, ಅದೇ ರಂಗಮಹಲ್ ರಹಸ್ಯ. ಇವತ್ತಿಗೂ ನೀವು ಆ ಸಿನಿಮಾವನ್ನು ನೋಡಿದ್ರೆ ಒಂದು ಸುಂದರವಾದ ಅನುಭವವನ್ನು ಕೊಡುವಂಥ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಚಿತ್ರ. ಇದಾದ ಮೇಲೆ ಅವರು ಅದೇ ತಾರಾಗಣವನ್ನು, ಸರಿಸುಮಾರಾಗಿ ಅದೇ ತಾರಾಗಣವನ್ನು ಇಟ್ಕೊಂಡು ಮೊದಲ ರಾತ್ರಿ ಎನ್ನುವ ಒಂದು ಸಿನಿಮಾ ಮಾಡ್ತಾರೆ. ಅದು ಅಷ್ಟಾಗಿ ಯಶಸ್ಸನ್ನು ಕಾಣಲಿಲ್ಲ, ಆದರೆ ಹಾಕಿದ ಬಂಡವಾಳಕ್ಕಂತೂ ಮೋಸ ಆಗಲಿಲ್ಲ. ಅದಾದ ಮೇಲೆ ದ್ವಾರಕೀಶ್ ಅವರ ಕೌಬಾಯ್ ಕುಳ್ಳ, ಅದು ಅವರ ಮೂರನೆಯ ಚಿತ್ರ. ಆ ಚಿತ್ರ ಕೂಡ ಒಂದು ಯಶಸ್ಸನ್ನು ಗಳಿಸಿದಂಥ ಚಿತ್ರ. ನೋಡಿ, ಇಂಥ ಕೇವಲ 3 ಚಿತ್ರಗಳ ಒಂದು ಅನುಭವದಿಂದ ಅವರಿಗೆ ಎಂಥ ಒಂದು ಅವಕಾಶ ಸಿಗುತ್ತೆ ಅಂದರೆ, ಡಾಕ್ಟರ್ Rajkumar ಅವರ 150ನೇ ಚಿತ್ರ ಗಂಧದ ಗುಡಿ, Rajkumar ಹಾಗೂ vishnuvardhan ಅವರು ಒಟ್ಟಾಗಿ ಅಭಿನಯಿಸಿದಂಥ ಏಕೈಕ ಚಿತ್ರ, MP Shankar ಅವರು ನಿರ್ಮಾಣ ಮಾಡಿದ ಚಿತ್ರ. ಆ ಚಿತ್ರಕ್ಕೆ ನಿರ್ದೇಶಕರಾಗಿ ವಿಜಯ್ ಅವರು ಆಯ್ಕೆಯಾಗ್ತಾರೆ. ತಮ್ಮ ಆಯ್ಕೆ ಎಷ್ಟು ಸರಿಯಾದದ್ದು ಅನ್ನೋದನ್ನು ಆ ಚಿತ್ರವನ್ನು ಸಮರ್ಥವಾಗಿ ತೆರೆಗೆ ತರುವ ಮೂಲಕ ಸಾಬೀತುಪಡಿಸ್ತಾರೆ. ಇದಾದ ನಂತರ ಅವರು ಹಿಂತಿರುಗಿ ನೋಡುವಂಥ ಅವಕಾಶ ಬರಲೇ ಇಲ್ಲ. ಯಾಕೆಂದರೆ ಅದಾದ ಮೇಲೆ ಶ್ರೀನಿವಾಸ ಕಲ್ಯಾಣ ಬಂತು. ಅದಾದ ಮೇಲೆ ಇಡೀ ಕನ್ನಡ ನಾಡನ್ನೇ ಸಂತೋಷದ ಅಲೆಯಲ್ಲಿ ತೇಲಿಸಿದಂಥ ಮಯೂರ ಚಿತ್ರ ಬರುತ್ತೆ. ಇನ್ನು Rajkumar ಅವರ ಒಂದು ವಿಶಿಷ್ಟವಾದ ಚಿತ್ರ ನಾನಿನ್ನ ಮರೆಯಲಾರೆ, ಆ ಚಿತ್ರ ಕೂಡ ಮುಂದೆ ಹಿಂದಿಯಲ್ಲಿ ಇವರದ್ದೇ ನಿರ್ದೇಶನದಲ್ಲಿ ಪ್ಯಾರ್ ಕಿಯಾ ಹೇ ಪ್ಯಾರ್ ಕರೆಂಗೆ ಎನ್ನುವ ಹೆಸರಿನಲ್ಲಿ ಅನಿಲ್ ಕಪೂರ್ ಅವರ ನಾಯಕತ್ವದಲ್ಲಿ ತೆರೆಗೆ ಬರುತ್ತೆ. ಇದಲ್ಲದೆ ಅವರು ಹಿಂದಿಯಲ್ಲಿ ಕೂಡ ಅವತ್ತಿನ ಪ್ರಖ್ಯಾತ ತಾರೆಯರಾದಂಥ ರಾಜೇಶ್ ಖನ್ನಾ, ಧರ್ಮೇಂದ್ರ, ಶತ್ರುಘ್ನ ಸಿನ್ಹಾ, ಮಿಥುನ್ ಚಕ್ರವರ್ತಿ ಇವರೆಲ್ಲರನ್ನೂ ನಿರ್ದೇಶನ ಮಾಡಿ ಸುಮಾರು 17 ಚಿತ್ರಗಳನ್ನು ಹಿಂದಿಯಲ್ಲಿ ನಿರ್ದೇಶನ ಮಾಡಿದ್ದಾರೆ. Rajkumar ಅವರ ಚಿತ್ರ ಜೀವನದಲ್ಲಿ ಸಾರ್ವಕಾಲಿಕ ಯಶಸ್ಸನ್ನು ಗಳಿಸಿದಂಥ ಅನೇಕ ಚಿತ್ರಗಳು, ಒಟ್ಟಾರೆಯಾಗಿ ಅವರು ನಿರ್ದೇಶನ ಮಾಡಿರೋದು 11 ಚಿತ್ರಗಳು Rajkumar ಅವರ ನಾಯಕತ್ವದಲ್ಲಿ. ಅದರಲ್ಲಿ ಒಂದು ಶಿವ ಮೆಚ್ಚಿದ ಕಣ್ಣಪ್ಪ ಹಾಗೂ ಗಂಧದ ಗುಡಿ ಭಾಗ 2, ಈ 2 ಚಿತ್ರಗಳಲ್ಲಿ ಶಿವರಾಜ್ ಕುಮಾರ್ ಅವರು ನಾಯಕರು, Rajkumar ಅವರು ಅತಿಥಿ ಕಲಾವಿದರು. ಅದಲ್ಲದೆ 9 ಚಿತ್ರಗಳಲ್ಲಿ Rajkumar ಅವರನ್ನು ನಿರ್ದೇಶನ ಮಾಡಿದ್ದಾರೆ. ಅಲ್ಲಿ ಸಾಧಾರಣವಾದ ಯಶಸ್ಸನ್ನು ಗಳಿಸಿದ್ದು ಒಂದು ಬಡವರ ಬಂಧು, ಇನ್ನೊಂದು ನೀನನ್ನ ಗೆಲ್ಲಲಾರೆ. ಅದನ್ನು ಬಿಟ್ಟರೆ ಮಿಕ್ಕ 7 ಚಿತ್ರಗಳು ಇವತ್ತಿಗೂ ಇಂಡಸ್ಟ್ರಿ ಹಿಟ್ ಅಂತಲೇ ಕರೆಸಿಕೊಂಡಂಥ ಅದ್ಭುತ ಯಶಸ್ಸನ್ನು ಗಳಿಸಿದಂಥ ಚಿತ್ರಗಳು. vijayareddy ಅವರು ಎಲ್ಲ ಕಡೆಯೂ ಸಲ್ಲುತ್ತಾ ಇದ್ದರು. ಅಂದರೆ Rajkumar ಅವರ ಕ್ಯಾಂಪ್ನಲ್ಲಿ ಇಷ್ಟೆಲ್ಲ ಚಿತ್ರಗಳನ್ನು ಮಾಡಿದಂಥ vijayareddy ಅವರು ಕನ್ನಡ ಚಿತ್ರರಂಗದ ಅವತ್ತಿನ ಎರಡನೇ ಸಾಲಿನ ನಾಯಕರು, ಅವರನ್ನೂ ಸಹ ಅದ್ಭುತವಾದ ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ. vishnuvardhan ಅವರ ವಿಚಾರಕ್ಕೆ ಬಂದರೆ Rajkumar ಅವರ 150ನೇ ಚಿತ್ರ ಗಂಧದ ಗುಡಿ, vishnuvardhan ಅವರ 150ನೇ ಚಿತ್ರ ಮೋಜುಗಾರ ಸೊಗಸುಗಾರ, ಈ ಎರಡೂ ಚಿತ್ರಗಳ ನಿರ್ದೇಶನದ ಒಂದು ದಾಖಲೆ vijayareddy ಅವರ ಹೆಸರಿನಲ್ಲಿದೆ. ಇನ್ನು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದಂಥ ಒಂದು ಚಿತ್ರ, ಖಳನಾಯಕರಾಗಿ ಕಾಣಿಸ್ಕೊಂಡಿದ್ದು ಖದೀಮ ಕಳ್ಳರು, ಆ ಚಿತ್ರದ ನಿರ್ದೇಶಕರು ಸಹ vijayareddy ಅವರು. vishnuvardhan ಅವರಿಗಾಗಿ ಮೋಜುಗಾರ ಸೊಗಸುಗಾರ ಅಲ್ಲದೆ ಅವರು ಕುಂತಿಪುತ್ರ, Karnataka ಸುಪುತ್ರ, ರಾಮ ಪರಶುರಾಮ, ವೀರಾಧಿವೀರ, ಮರೆಯದ ಮಾಣಿಕ್ಯ, ದೇವ, ಹೀಗೆ ದೊಡ್ಡ ದೊಡ್ಡ ಯಶಸ್ಸನ್ನು ಗಳಿಸಿದಂಥ ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ. vijayareddy ಅವರ ಕೆಲಸದ ರೀತಿ ಅಂದರೆ ಅವರಿಗೆ ತಾವು ಮಾಡೋ ಕೆಲಸ ತುಂಬ ಚೆನ್ನಾಗಿ ಗೊತ್ತಿತ್ತು, ಆದರೆ ಮಿತಭಾಷಿ. ಹಾಗಾಗಿಯೇ vijayareddy ಅವರ ಕುರಿತಂತೆ ಯಾವುದೇ ವಿವಾದಗಳಾಗಲಿ ಅಥವಾ ಅತಿಯಾದ ಪ್ರಚಾರವಾಗಲಿ ಇರಲಿಲ್ಲ. ಎಷ್ಟೋ ಜನ rajkumar ಅವರ ದೊಡ್ಡ ದೊಡ್ಡ ಚಿತ್ರಗಳಿಗೆ ಇವರನ್ನು ನಿರ್ದೇಶಕರನ್ನಾಗಿ ಆರಿಸ್ಕೊಂಡಾಗ ಇವರಿಂದ ಈ ಕೆಲಸ ಸಾಧ್ಯನಾ ಅಂತ ಮೂಗಿನ ಮೇಲೆ ಬೆರಳಿಟ್ಟಿದ್ದುಂಟು. ಆದರೆ ಆ ಚಿತ್ರಗಳು ಬಿಡುಗಡೆಯಾದಾಗ ಮತ್ತೊಮ್ಮೆ ಆಶ್ಚರ್ಯದಿಂದ ಮೂಗಿನ ಮೇಲೆ ಬೆರಳಿಟ್ಕೊಳ್ಳುವಂಥ ಸರದಿ ಆ ಒಂದು ಕಮೆಂಟ್ಗಳನ್ನು ಮಾಡಿದವರ ಪಾಲಿಗೆ ಬಂತು. ಅದು vijayareddy ಅವರ ಸಾಮರ್ಥ್ಯ. ನಿರ್ದೇಶಕರಾಗಿ ಮಾತ್ರವಲ್ಲದೆ ನಿರ್ಮಾಪಕರಾಗಿ ಕೂಡ vijayareddy ಅವರು ಒಂದಿಷ್ಟು ಕೆಲಸವನ್ನು ಮಾಡಿದ್ದಾರೆ. ಮತ್ತೊಬ್ಬ ಅವರ ರೀತಿಯಲ್ಲಿಯೇ rajkumar ಅವರ ಕ್ಯಾಂಪಿನಿಂದ ಬಂದಂಥ ಒಬ್ಬ ನಿರ್ದೇಶಕರು ಸೋಮಶೇಖರ್ ಅವರು, ಅವರ ಜೊತೆಯಲ್ಲಿ ಸೇರಿಕೊಂಡು ವಿಜಯ್ ಶೇಖರ್ Movies ಎನ್ನುವ ಹೆಸರಿನಲ್ಲಿ ಒಂದು ನಿರ್ಮಾಣ ಸಂಸ್ಥೆಯನ್ನು ಆರಂಭ ಮಾಡ್ತಾರೆ. ಆ ಒಂದು ಸಂಸ್ಥೆಯ ಅಡಿಯಲ್ಲಿ ಮುಳ್ಳಿನ ಗುಲಾಬಿ ಹಾಗೂ ಕುಂತಿಪುತ್ರ ಚಿತ್ರಗಳನ್ನು ತೆರೆಗೆ ತರ್ತಾರೆ. ಒಂದಾನೊಂದು ಕಾಲದಲ್ಲಿ ಚಿತ್ರದಿಂದ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ Shankar Nag ಅವರಿಗೆ ಒಂದು ಕಮರ್ಷಿಯಲ್ ಇಮೇಜ್ ಬರೋದರಲ್ಲಿ ಮೂಗನ ಸೇಡು ಚಿತ್ರದ ರೀತಿಯಲ್ಲಿಯೇ ಆಟೋ ರಾಜ ಚಿತ್ರ ಕೂಡ ಕಾರಣವಾಗುತ್ತೆ. ಈ ಚಿತ್ರವನ್ನು vijayareddy ಅವರು ನಿರ್ದೇಶನ ಮಾಡಿದ್ದು. ಇವತ್ತು ನೀವು ಬೆಂಗಳೂರಿನಲ್ಲಿ ಎಷ್ಟೋ ಆಟೋ ನಿಲ್ದಾಣಗಳಲ್ಲಿ Shankar Nag ಅವರ ಚಿತ್ರವನ್ನು ನೋಡ್ತೀರಿ. ಆಟೋಗಳ ಮೇಲೆ ಅವರ ಚಿತ್ರ ಇದೆ. ಆಟೋ ರಾಜ ಅಂದ ಕೂಡಲೇ ನಮಗೆ Shankar Nag ಅವರು ನೆನಪಾಗುವ ರೀತಿಯಲ್ಲಿ ಆ ಚಿತ್ರವನ್ನು ಕಟ್ಟಿಕೊಟ್ಟವರು vijayareddy ಅವರು. ನಾನು ಆರಂಭದಲ್ಲೇ ಹೇಳಿದ ಹಾಗೆ ಕನ್ನಡದ ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಮರ್ಡರ್ ಮಿಸ್ಟ್ರಿ ಅಂದ ಕೂಡಲೇ ನಮಗೆ ಹೇಗೆ ರಂಗಮಹಲ್ ರಹಸ್ಯ ಚಿತ್ರ ಕಣ್ಣ ಮುಂದೆ ಬರುತ್ತೋ ಅದೇ ರೀತಿಯಲ್ಲಿ ಕನ್ನಡದ ಒಂದು ಹಾರರ್ ಚಿತ್ರ ಅಂದ ಕೂಡಲೇ ನೆನಪಾಗೋದೇ ನಾ ನಿನ್ನ ಬಿಡಲಾರೆ ಚಿತ್ರ. ಅದೇ ಹೆಸರಿನ ಮತ್ತೊಂದು ಚಿತ್ರ ಇತ್ತೀಚೆಗೆ ಬಂದಿದೆ. ಬೇಕಾದಷ್ಟು ಅಂಥ ಪ್ರಯತ್ನಗಳು ನಡೆದಿದೆ. ಆದರೆ ಹಾಲಿವುಡ್ನಲ್ಲಿ ದೊಡ್ಡ ಯಶಸ್ಸನ್ನು ಗಳಿಸಿದಂಥ ಎಕ್ಸಾರ್ಸಿಸ್ಟ್ ಚಿತ್ರವನ್ನು ಸ್ಫೂರ್ತಿಯಾಗಿ ಇಟ್ಕೊಂಡು ಇಲ್ಲಿ ನಾ ನಿನ್ನ ಬಿಡಲಾರೆ ಅಂತ ಒಂದು ಚಿತ್ರವನ್ನು ಕಟ್ಟಿಕೊಡೋದಕ್ಕೆ vijayareddy ಅವರಿಗೆ ಸಾಧ್ಯವಾಯಿತು. ಅದು ಒಂದು ದೊಡ್ಡ ಯಶಸ್ಸನ್ನು ಕಾಣುತ್ತೆ. ಮುಂದೆ ಆ ಚಿತ್ರವನ್ನು ಮಂಗಳಸೂತ್ರ ಎನ್ನುವ ಹೆಸರಿನಲ್ಲಿ ಹಿಂದಿಯಲ್ಲಿ ಕೂಡ ನಿರ್ಮಾಣ ಮಾಡ್ತಾರೆ. ಅಲ್ಲಿ ಕೂಡ ananthnag ಅವರು ರೇಖಾ ಅವರ ಜೊತೆಯಲ್ಲಿ ತೆರೆಯನ್ನು ಹಂಚಿಕೊಂಡಿದ್ದಾರೆ. vijayareddy ಅವರು ಕನ್ನಡದಲ್ಲಿ ಸುಮಾರು 50 ಚಿತ್ರಗಳನ್ನು ನಿರ್ದೇಶನ ಮಾಡ್ತಾರೆ. ಇದಲ್ಲದೆ ಹಿಂದಿಯಲ್ಲಿ ಆಗಲೇ ಹೇಳಿದ ಹಾಗೆ ಸುಮಾರು 17 ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ. ಜೊತೆಗೆ ತಮಿಳು, ತೆಲುಗು ಹಾಗೂ ಮಲಯಾಳಂ ಚಿತ್ರರಂಗದಲ್ಲಿ ಕೂಡ ಸಾಕಷ್ಟು ಚಿತ್ರಗಳನ್ನು ತೆರೆಗೆ ತಂದಿದ್ದಾರೆ. 1996ರಲ್ಲಿ ಇವರು vishnuvardhan ಅವರ ನಾಯಕತ್ವದಲ್ಲಿ ತೆರೆಗೆ ತಂದ Karnataka ಸುಪುತ್ರ ಅವರ ನಿರ್ದೇಶನದ ಕೊನೆಯ ಚಿತ್ರ. ಆದರೆ ಇಸುವಿ 2000ದಲ್ಲಿ ಮತ್ತೊಮ್ಮೆ ವಿಜಯ್ ಅವರಿಗೆ ಒಂದು ದೊಡ್ಡ ಪ್ರಾಜೆಕ್ಟ್ ಸಿಗುತ್ತೆ. ಅದು rajkumar ಅವರು ನಾಯಕರಾಗಿ ತೆರೆಗೆ ಬರಬೇಕಾಗಿದ್ದಂಥ ಭಕ್ತ ಅಂಬರೀಷ ಚಿತ್ರ. ಆ ಚಿತ್ರದ ಹಾಡುಗಳ ಧ್ವನಿ ಮುದ್ರಣ ಕೂಡ ಆಗಿರುತ್ತೆ. ಆದರೆ ಕಾರಣಾಂತರಗಳಿಂದ ಆ ಚಿತ್ರ ತೆರೆಗೆ ಬರಲಿಲ್ಲ. ಹಾಗಾಗಿ vijayareddy ಅವರ ಕೊನೆಯ ಚಿತ್ರ ವಿಷ್ಣು ಅವರ ಅಭಿನಯದ Karnataka ಸುಪುತ್ರ. 1970ರಿಂದ 1996ರವರೆಗೆ, ಅಂದರೆ ಕಾಲು ಶತಮಾನ, 25ರಿಂದ 26 ವರ್ಷಗಳ ಕಾಲ ಕನ್ನಡ ಚಿತ್ರರಂಗ ಇಡೀ ದೇಶದಲ್ಲೇ ಒಂದು ರೀತಿಯಲ್ಲಿ ತಲೆ ಎತ್ತಿ ನಿಲ್ಲೋದಕ್ಕೆ ಕಾರಣವಾದಂಥ ಅನೇಕ ಚಿತ್ರಗಳನ್ನು ತೆರೆಗೆ ತಂದವರು vijayareddy ಅವರು. ದೇಶ ವಿದೇಶಗಳಲ್ಲಿ ಅಭಿಮಾನಿಗಳನ್ನು ಹೊಂದಿರುವಂಥ ಶೆಹನಾಯಿ ವಾದಕ ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಅವರನ್ನು ಸನಾದಿ ಅಪ್ಪಣ್ಣ ಚಿತ್ರದ ಮೂಲಕ ಕನ್ನಡಕ್ಕೆ ಪರಿಚಯಿಸಿದ್ದು, ಆ ಒಂದು ಕಾದಂಬರಿಯನ್ನು ಸಮರ್ಥವಾಗಿ ಕನ್ನಡಿಗರ ಕಣ್ಣ ಮುಂದೆ ನಿಲ್ಲಿಸಿದ್ದು vijayareddy ಅವರ ಸಾಧನೆ. ಇನ್ನು Karnataka ದ ಒಂದು ಭಾಗವೇ ಆಗಿದ್ದರೂ ಸಹ ಕೊಡಗಿನ ಇತಿಹಾಸ ಹೆಚ್ಚಾಗಿ ನಮ್ಮ ಚಿತ್ರಗಳಲ್ಲಿ ಬಂದಿಲ್ಲ. ಅಂಥದ್ದೊಂದು ಕಾದಂಬರಿಯನ್ನು ಇಟ್ಕೊಂಡು ಹುಲಿಯ ಹಾಲಿನ ಮೇವು ಚಿತ್ರವನ್ನು vijayareddy ಅವರು ನಿರ್ದೇಶನ ಮಾಡಿ ತೆರೆಗೆ ತರ್ತಾರೆ. ಆದರೆ ಆ ಚಿತ್ರದ ಬಜೆಟ್ ಹೆಚ್ಚಾಗಿದ್ದು, ಜೊತೆಗೆ ಚಿತ್ರೀಕರಣದ ಸಂದರ್ಭದಲ್ಲಿ ನಡೆದಂಥ ಒಂದು ಅಗ್ನಿ ಅಪಘಾತ, ಇದೆಲ್ಲದರ ಜೊತೆಗೆ ಅಭಿಮಾನಿಗಳಿಗೆ rajkumar ಅವರು ಕೊನೆಯಲ್ಲಿ ಆ ಚಿತ್ರದಲ್ಲಿ ಸಾವನ್ನಪ್ಪಿದ್ದು, ಈ ಕೆಲವು ಅಂಶಗಳು ಇಷ್ಟವಾಗದೇ ಇದ್ದಿದ್ದರಿಂದಾಗಿ ಅದು ಅಂದುಕೊಂಡಂಥ ಯಶಸ್ಸನ್ನು ಕಾಣಲಿಲ್ಲ. ನೋಡಿ, ಇವತ್ತು ಭಾಷೆಗಳ ಹೆಸರಲ್ಲಿ ಸಾಕಷ್ಟು ವಿವಾದಗಳು ಆಗಾಗ ಉಂಟಾಗ್ತಾನೇ ಇದೆ. ಕನ್ನಡ, ತಮಿಳು, ತೆಲುಗು, ಹಿಂದಿ, ಮಲಯಾಳಂ ಈ ಭಾಷೆಗಳ ಮಧ್ಯೆ ಗೋಡೆ ಕಟ್ಟುವಂಥ ಕೆಲಸವನ್ನು ಕೆಲವರು ಮಾಡ್ತಾ ಇದ್ದಾರೆ. ಆ ರೀತಿ ಆಗದೇ ಇರಲಿ ಅಂತ ಹೇಳಿ ನಾವು ಬೇರೆ ಬೇರೆ ಸಂಚಿಕೆಗಳಲ್ಲಿ ಏನಾದರೂ ಅಂಶಗಳನ್ನು ಇಟ್ಕೊಂಡು ವಿಶ್ಲೇಷಣೆ ಮಾಡಿದ್ರೆ ನಮ್ಮನ್ನು ಬೇರೆ ರೀತಿಯಲ್ಲಿ ಬ್ರ್ಯಾಂಡ್ ಮಾಡ್ತಾರೆ. ಆದರೆ ಇಲ್ಲಿ ನೋಡಿ, ನಾನು ಆರಂಭದಲ್ಲೇ ಹೇಳಿದ ಹಾಗೆ ಕನ್ನಡ ಮೂಲದವರಾದ ಬಿ ವಿಠಲಾಚಾರ್ಯ ಅವರು ತೆಲುಗಿನಲ್ಲಿ ಒಬ್ಬ ನಿರ್ದೇಶಕ ಸಾಮ್ರಾಟರಾಗಿ ಮೆರೀತಾರೆ, ಎಂಥೆಂಥ ಚಿತ್ರಗಳನ್ನು ನಿರ್ದೇಶನ ಮಾಡ್ತಾರೆ. ಅದೇ ತೆಲುಗಿನಿಂದ ಬಂದಂಥ ಅವರ ಶಿಷ್ಯ vijayareddy ಅವರು ಕನ್ನಡದಲ್ಲಿ rajkumar ಅವರನ್ನು, vishnuvardhan ಅವರನ್ನು, Shankar Nag, Ananth Nag, Ravichandran ಇವರನ್ನೆಲ್ಲ ಇಟ್ಕೊಂಡು ಎಂಥೆಂಥ ಚಿತ್ರಗಳನ್ನು ತೆರೆಗೆ ತರ್ತಾರೆ. ಇದನ್ನು ನೋಡಿದಾಗ ಈ ಸಾಂಸ್ಕೃತಿಕ ಕೊಡುಕೊಳ್ಳುವಿಕೆ ಇದೆಯಲ್ಲ, ಇದು ಮೂಕಿ ಚಿತ್ರಗಳ ಕಾಲದಿಂದ, ಟಾಕಿ ಚಿತ್ರಗಳು ಆರಂಭವಾದಾಗಿನಿಂದ ಇವತ್ತಿನವರೆಗೂ ನಡೆದು ಬರ್ತಾ ಇದೆ. ಆದರೆ ಇಲ್ಲಿ ಕೆಲವು ಬಾರಿ ಅತಿರೇಕದ ಒಂದು ಅಭಿಮಾನವನ್ನು ಹೊಂದಿರುವಂಥ ಜನಗಳಿಂದಾಗಿ ಆ ಭಾಷೆಯಲ್ಲೂ ಒಂದು ರೀತಿಯ ವಿವಾದಗಳು ಹುಟ್ಟು ಹಾಕ್ತಾ ಇರ್ತಾರೆ. ಇಲ್ಲಿ ಕೂಡ ಅಂಥದ್ದೇ ವಿವಾದಗಳು ಸೃಷ್ಟಿಯಾಗ್ತಾ ಇರುತ್ತೆ. ಈ ರೀತಿಯ ವಿವಾದಗಳನ್ನೆಲ್ಲ ಬಿಟ್ಟು ನಮ್ಮ ಚಿತ್ರರಂಗದ ಏಳಿಗೆಗಾಗಿ ದುಡಿದಿರುವಂಥ vijayareddy ಅವರನ್ನು ಇವತ್ತು ಇಲ್ಲಿ ನೆನೆಸ್ಕೊಂಡಿದ್ದೀವಿ. ಕನ್ನಡ ಚಿತ್ರರಂಗದಲ್ಲಿ ಇಷ್ಟೆಲ್ಲ ಸಾಧನೆಗಳನ್ನು ಮಾಡಿದ್ದ vijayareddy ಅವರಿಗೆ 2002 ಹಾಗೂ 2003ನೇ ಸಾಲಿನಲ್ಲಿ ಕೊಡಮಾಡುವಂಥ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುತ್ತೆ. 1996ರಲ್ಲೇ ತಮ್ಮ ನಿರ್ದೇಶನಕ್ಕೆ ಗುಡ್ ಬೈ ಹೇಳಿದರೂ ಸಹ ಅವರು ನಮ್ಮನ್ನು ಅಗಲಿದ್ದು ಅಕ್ಟೋಬರ್ ತಿಂಗಳ 9ನೇ ತಾರೀಕು 2020ರಲ್ಲಿ. ಅಂದರೆ ಕೊರೋನಾ ಎನ್ನುವ ಮಾರಿ ಇಡೀ ದೇಶವನ್ನೇ ನಡುಗಿಸಿದ್ದಂಥ ಒಂದು ಕಾಲಘಟ್ಟದಲ್ಲಿ ವಿಜಯ್ ಅವರು ನಮ್ಮಿಂದ ಮರೆಯಾಗ್ತಾರೆ. ಹಾಗಾಗಿ ಅವರು ಮರೆಯಾದಾಗ ಅದೊಂದು ಸಣ್ಣ ಸುದ್ದಿ ಆಯ್ತೆ ಹೊರತು ದೊಡ್ಡ ರೀತಿಯಲ್ಲಿ ಸುದ್ದಿ ಆಗಲಿಲ್ಲ. ಆದರೆ ಕನ್ನಡದಲ್ಲಿ ಅವರು ಮಾಡಿರುವಂಥ ಸಾಧನೆಗಳನ್ನು ನೋಡಿದಾಗ ನಿಜವಾಗಿಯೂ ಅವರಿಗೆ ಇನ್ನಷ್ಟು ಗೌರವ ಸಲ್ಲಬೇಕಾಗಿತ್ತು ಅನಿಸುತ್ತೆ. ಆ ಒಂದು ದೃಷ್ಟಿಯಿಂದ ಇವತ್ತು ಅವರನ್ನು ಕುರಿತ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.